ಮಾರ್ಕೆಟಲ್ಲಿ ಸಿಗುವಂತಹ ಅಡುಗೆ ಎಣ್ಣೆನ ನಾವು ಅಡುಗೆಗೆ ಬಳಸೋದು ಬಿಟ್ಟು ಸುಮಾರು ವರ್ಷ ಆಯಿತು ಅಂತಲೇ ಹೇಳ್ಬೋದು. ಒಂದು ಐದರಿಂದ ಆರು ವರ್ಷದಿಂದ ನಾವು ಕೋಲ್ಡ್ ಪ್ರೆಸ್ ಆಯಿಲ್ನ ಯೂಸ್ ಮಾಡ್ತಿದ್ದೀವಿ. ನಾವೇ ಕೊಬ್ಬರಿ ಮತ್ತು ಶೇಂಗಾ ಬೀಜನ ಪರ್ಚೇಸ್ ಮಾಡಿ ಅಡುಗೆ ಎಣ್ಣೆನ ತಯಾರು ಮಾಡುವಂತಹ ಎಣ್ಣೆ ಗಾಣದಲ್ಲಿ ನಾವು ಈ ಆಯಿಲ್ನ ರೆಡಿ ಮಾಡಿಸ್ತಾ ಇದ್ದೀವಿ. ನಾವು ಮಾಡಿಸುವಂತಹ ಮಿಲ್ಲಲ್ಲಿ ಒಳ್ಳೆ ಕ್ವಾಲಿಟಿ, ತುಂಬ ಹೈಜೀನ್ ಮೇಂಟೈನ್ ಮಾಡಿ ಈ ಆಯಿಲ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ನಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಅಡುಗೆ ಎಣ್ಣೆ ನಮಗೆ ಸಿಗ್ತಾಯಿದೆ. ಈ ಶಾಪಲ್ಲೇ ಕೊಬ್ಬರಿ, ಶೇಂಗಾ ಬೀಜ ನಿಮಗೆ ಯಾವ ಎಣ್ಣೆನ ರೆಡಿ ಮಾಡ್ಕೊಳ್ಬೋದು, ಆ ದಿನಸಿ ಪದಾರ್ಥ ಎಲ್ಲ ಇಲ್ಲೇ ಸಿಗುತ್ತೆ. ಕೊಬ್ಬರಿ, ಶೇಂಗಾ ಬೀಜ, ಅಗಸೆ ಬೀಜ, ಎಳ್ಳು, ಕುಸುವೆ ಎಲ್ಲ ರೀತಿಯ ಎಣ್ಣೆನ ಇವರು ರೆಡಿ ಮಾಡಿಕೊಡ್ತಾರೆ. ಜೊತೆಗೆ ದಿನಸಿ ಪದಾರ್ಥಗಳನ್ನು ಒಳ್ಳೆ ಗುಡ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ದಿನಸಿ ಪದಾರ್ಥ ಈ ಮಿಲ್ಲಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಅಲ್ಲೇ ಪರ್ಚೇಸ್ ಮಾಡಿ ಅಲ್ಲೇ ಎಣ್ಣೆನ ರೆಡಿ ಮಾಡಿಸ್ಕೊಂಡು ಬರ್ತೀವಿ. ನಾವಿವತ್ತು ಕೊಬ್ಬರಿ ಮತ್ತು ಶೇಂಗಾ ಬೀಜ, ಅಗಸೆ ಬೀಜ ಮೂರನ್ನು ಸೇರಿಸಿ ಒಟ್ಟಿಗೆ ಅಡುಗೆ ಎಣ್ಣೆನ ರೆಡಿ ಮಾಡಿಸ್ಕೊಳ್ತಾ ಇದ್ದೀವಿ. ಪ್ರತಿ ಬಾರಿ ನಾವು ಇದೇ ರೀತಿ ಮಾಡ್ತೀವಿ. ಯಾಕಂದರೆ ಬರೀ ಕೊಬ್ಬರಿ ಹಾಕ್ಸಿದ್ರೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರುತ್ತೆ. ಮಕ್ಕಳಿಗೆ ಕೆಲವು ಸಲ ಬರೀ ಕೊಬ್ಬರಿ ಎಣ್ಣೆ ಸ್ಮೆಲ್ಲಿಂದ ಅಡುಗೆ ಇಷ್ಟ ಆಗಲ್ಲ. ಹಾಗಾಗಿ ಕೊಬ್ಬರಿ, ಅಗಸೆ ಬೀಜ, ಶೇಂಗಾ ಬೀಜ ಮೂರನ್ನು ಮಿಕ್ಸ್ ಮಾಡಿ ನಾವು ಆಯಿಲ್ನ ರೆಡಿ ಮಾಡಿಸಿದಾಗ ಅಗಸೆ ಬೀಜ ಒಂದೊಳ್ಳೆ ಪರಿಮಳ ಕೊಡುತ್ತೆ, ಕೊಬ್ಬರಿ ಮತ್ತು ಶೇಂಗಾ ಬೀಜದ್ದು ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ಕೊಬ್ಬರಿದು ಸ್ಮೆಲ್ ಬರೋಲ್ಲ. ಶೇಂಗಾ ಬೀಜ ಕೊಬ್ಬರಿ ಮಿಕ್ಸ್ ಮಾಡಿ ನೀವು ಎಣ್ಣೆ ಮಾಡಿಸೋದ್ರಿಂದ ಬರೀ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರೋಲ್ಲ, ಒಂದೊಳ್ಳೆ ಪರಿಮಳ ಬರುತ್ತೆ ಅಂತಲೇ ಹೇಳ್ಬೋದು. ನಾವಿವತ್ತು ಒಟ್ಟು ಇಪ್ಪತ್ತು ಕೆ ಜಿನ ಇಪ್ಪತ್ತು ಕೆ ಜಿಯಷ್ಟು ಹಾಕಿದ್ದೀವಿ. ಅಂದರೆ ಕೊಬ್ಬರಿನ ಐದು ಕೆ ಜಿ ತೊಗೊಂಡಿದ್ದೀವಿ, ಕಡಲೆ ಬೀಜ ಹದಿಮೂರು ಕೆ ಜಿ ತೊಗೊಂಡಿದ್ದೀವಿ, ಅಗಸೆ ಬೀಜ ಎರಡು ಕೆ ಜಿ ತೊಗೊಂಡಿದ್ದೀವಿ. ಒಟ್ಟು ಇಪ್ಪತ್ತು ಕೆ ಜಿ ಆಗಿದೆ. ಇದರಲ್ಲಿ ಒಂದು ಹನ್ನೊಂದು ಕೆ ಜಿಯಷ್ಟು ಎಣ್ಣೆನ ನಾವು ಮಾಡಿಸ್ಕೊಂಡಿದ್ದೀವಿ. ಇಲ್ಲಿ ಕೊಬ್ಬರಿನ ಧೂಳು ತೆಗಿಯೋಕ್ಕೆ ಒಂದು ಮಿಷಿನ್ ಇದೆ, ಜೊತೆಗೆ ಕೊಬ್ಬರಿನ ಪೀಸ್ ಮಾಡೋಕ್ಕೂ ಒಂದು ಮಿಷಿನ್ ಇದೆ. ಕೊಬ್ಬರಿನಲ್ಲಿರೋ ಧೂಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಈ ರೀತಿ ಮಿಷಿನ್ಗೆ ಹಾಕಿದ್ರೆ ಕೊಬ್ಬರಿ ಅಲ್ಲೇ ಪೀಸ್ ಪೀಸ್ ಆಗಿ ಬರುತ್ತೆ. ಇಲ್ಲಿ ಕೊಬ್ಬರಿ ಡ್ರೈ ಆಗಿರೋದನ್ನೇ ಇಟ್ಟಿರ್ತಾರೆ, ಪೂರ್ತಿ ಬಿಸಿಲಲ್ಲಿ ಒಣಗಿಸಿರೋಂಥ ಫಸ್ಟ್ ಕ್ವಾಲಿಟಿ ಕೊಬ್ಬರಿ ಇಲ್ಲಿ ಸಿಗುತ್ತೆ ನೋಡಿ. ಈ ರೀತಿ ಪೀಸ್ ಪೀಸ್ ಮಾಡಿ ಮಿಷಿನಲ್ಲೇ ಪೀಸ್ ಪೀಸ್ ಮಾಡುತ್ತೆ, ತುಂಬ ಸಣ್ಣದಾಗೆ ಪೀಸ್ ಮಾಡುತ್ತೆ. ಈ ರೀತಿ ಮಾಡಿ ಹಾಕ್ಸೋದ್ರಿಂದ ಎಣ್ಣೆ ಚೆನ್ನಾಗಿ ಬರುತ್ತೆ. ಈ ರೀತಿ ಕೊಬ್ಬರಿನ ಪೀಸ್ ಮಾಡಿ ಇಟ್ಕೊಂಡು ಅಗಸೆ ಬೀಜ ಮತ್ತು ಶೇಂಗಾ ಬೀಜನ ಮಿಕ್ಸ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡಿದ್ರು ನೋಡಿ. ಕಡಲೆ ಬೀಜನೂ ಅಷ್ಟೇ ಫಸ್ಟ್ ಕ್ವಾಲಿಟಿ ಇದೆ. ಎಲ್ಲ ಕ್ಲೀನ್ ಮಾಡಿರೋಂತಹ ದಿನಸಿ ಪದಾರ್ಥಗಳೇ ಎಲ್ಲಿ ಸಿಗುತ್ತೆ. ಹಾಗಾಗಿ ಅಲ್ಲೇ ತೊಗೊಂಡು ನಾವು ಅಲ್ಲೇ ಆಯಿಲ್ನ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬರ್ಬೋದು. ಈ ರೀತಿ ಕೊಬ್ಬರಿನ ಒಂದು ಕಡೆ ಪೀಸ್ ಮಾಡಿ ಇಟ್ಕೊಂಡು ಇನ್ನೊಂದು ಕಡೆ ಶೇಂಗಾ ಬೀಜ ಮತ್ತು ಅಗಸೆ ಬೀಜನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಮೊದಲು ಕೊಬ್ಬರಿ ಹಾಕ್ಕೊಂಡಿದ್ದಾರೆ.
ನೋಡಿ, ಈ ರೀತಿ ಮಿಲ್ಲು ಅಷ್ಟೇ, ಕೆಲವು ಎಣ್ಣೆಗಾಣ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅಲ್ಲಿ ಯೂಸ್ ಮಾಡೋ ಮಿಷಿನರೀಸ್ ಎಲ್ಲ ತುಂಬ ಹಳೆಯದಾಗಿರುತ್ತೆ, ಜೊತೆಗೆ ಕೊಳೆ ಆಗಿರುತ್ತೆ. ಇಲ್ಲಿ ನಮ್ಗೆ ಇಷ್ಟ ಆಗೋದೇನೆಂದರೆ ತುಂಬ ಕ್ಲೀನ್ ಮತ್ತು ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಯಾವಾಗ ಹೋದರೂ ಮಿಲ್ಲು ಇದೇ ರೀತಿ ಕ್ಲೀನಾಗಿರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ಸುಮಾರು ಒಂದು ಐದಾರು ವರ್ಷದಿಂದನೂ ನಾವು ಇಲ್ಲೇ ರೆಡಿ ಮಾಡಿಸ್ಕೊಳ್ತಾ ಇದ್ವಿ. ತುಂಬ ಒಳ್ಳೆ ಕ್ವಾಲಿಟಿ ಎಣ್ಣೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿ ಸೂರ್ಯಕಾಂತಿ, ಎಳ್ಳೆಣ್ಣೆ, ಹುಚ್ಚೆಳ್ಳು, ಕುಸುವೆ, ಅಗಸೆ, ಸಾಸಿವೆ, ಕೊಬ್ಬರಿ ಎಣ್ಣೆ, ಶೇಂಗಾ ಬೀಜದ ಎಣ್ಣೆ, ಎಲ್ಲ ರೀತಿ ಎಣ್ಣೆನೂ ಇಲ್ಲಿ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಅವ್ರ ನಂಬರ್ ಹಾಕಿದ್ದೀನಿ, ಹಾಗೆ ಏನೇನು ಸಿಗುತ್ತೆ ಅಂತಲೂ ಹಾಕಿದ್ದೀನಿ. ನಿಮಗೆ ಏನು ಬೇಕು ಅದನ್ನು ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರಲ್ಲಿ ಇರೋರು ಇಲ್ಲೇ ಹೋಗಿ ಎಣ್ಣೆನ ರೆಡಿ ಮಾಡಿಸ್ಕೊಳ್ಬೋದು. ನೋಡಿ, ಈ ರೀತಿ ಎಣ್ಣೆನ ಮಿಲ್ಲಲ್ಲಿ ರೆಡಿ ಮಾಡ್ತಾರೆ. ನೀವು ಸುಮಾರು ಒಂದು ಅರ್ಧ ಗಂಟೆಲಿ ಎಣ್ಣೆ ನೀವೇ ಫ್ರೆಶ್ ಆಗಿರೋಂಥ ಎಣ್ಣೆನ ರೆಡಿ ಮಾಡಿಸ್ಕೊಳ್ಬೋದು. ಒಳ್ಳೆ ಗುಡ್ ಕ್ವಾಲಿಟಿ, ಜೊತೆಗೆ ಒರಿಜಿನಲ್ ಎಣ್ಣೆ. ಫಸ್ಟು ನಾವು ಇಲ್ಲಿ ಹೋಗಿ ಹಾಕಿಸ್ತಿರೋದೇನೆಂದರೆ ಒಳ್ಳೆ ದಿನಸಿ ಪದಾರ್ಥ ಇಲ್ಲಿ ಫಸ್ಟ್ ಕ್ವಾಲಿಟಿ ಇರೋದು ಸಿಗುತ್ತೆ. ಜೊತೆಗೆ ತುಂಬ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ, ಮಿಲ್ಲು ಹೈಜೀನ್ ಆಗಿದೆ. ನಮ್ಮ ಕಣ್ಣೆದುರಿಗೆ ಒಳ್ಳೆ ಪದಾರ್ಥನ ಉಪಯೋಗಿಸಿ ಎಣ್ಣೆನ ಮಾಡಿಕೊಡ್ತಾರೆ. ನಿಮಗೆ ಯಾವ ರೀತಿ ಎಣ್ಣೆ ಬೇಕೋ ಆ ರೀತಿ ಎಣ್ಣೆನ ಇವರು ರೆಡಿ ಮಾಡಿಕೊಡ್ತಾರೆ. ಇವರೇ ಈ ಮಿಲ್ ಓನರು. ಸುಮಾರು ವರ್ಷದಿಂದ ಇವ್ರ ಪರಿಚಯ. ನಮಗೆ ಇಲ್ಲಿ ಎಣ್ಣೆನ ಪರ್ಚೇಸ್ ಮಾಡಿದ್ಮೇಲೆ ನಾವು ಪೂರ್ತಿಯಾಗಿ ಹೊರಗಡೆ ರೆಡಿ ಸಿಗುವಂಥ ಎಣ್ಣೆನ ತೊಗೊಳೋದನ್ನು ನಿಲ್ಲಿಸಿದ್ದೀವಿ. ನೋಡಿ, ಈ ರೀತಿ ಎಣ್ಣೆನ ರೆಡಿ ಮಾಡಿಕೊಡ್ತಾರೆ. ತುಂಬ ತಿಕ್ಕಾಗಿರುತ್ತೆ. ನಿಮಗೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ಬೋದು. ನಿಮಗೆ ಎಲ್ಲ ಪ್ರೈಸನ್ನು ಕೌಂಟ್ ಮಾಡಿದಾಗ ಕಾಸ್ಟ್ಲಿ ಅಂತ ಅನಿಸುತ್ತೆ. ಆದರೆ ನೀವು ಇಲ್ಲಿ ಎಣ್ಣೆ ಮಿಲ್ಲಲ್ಲಿ ನೀವು ಎಣ್ಣೆನ ಒಂದು ಹತ್ತು ಲೀಟ್ರು ರೆಡಿ ಮಾಡಿಸ್ಕೊಂಡು ಮನೇಲಿ ಬಳಸಿ ನೋಡಿ, ತುಂಬ ತಿಕ್ಕಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ, ಎಣ್ಣೆ ತುಂಬ ಚೆನ್ನಾಗಿ ಒದಗುತ್ತೆ. ಅಂಗಡಿಯಲ್ಲಿ ಸಿಗೋ ಎಣ್ಣೆನ ಒಂದು ಸ್ಪೂನ್ ಹಾಕೋ ಜಾಗದಲ್ಲಿ ಇಲ್ಲಿ ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಗಟ್ಟಿಯಾಗಿರೋದ್ರಿಂದ ಎಣ್ಣೆ ತುಂಬ ಬಾಳಿಕೆ ಬರುತ್ತೆ. ನೀವು ಒಂದು ಸಲ ಈ ರೀತಿ ಮಿಲ್ಲಲ್ಲಿ ಆಯಿಲ್ನ ರೆಡಿ ಮಾಡಿಸ್ಕೊಂಡು ಅಡುಗೆ ಮಾಡಿ ನೋಡಿ. ಯಾವತ್ತೂ ನೀವು ಹೊರಗಡೆಯಿಂದ ತಂದಿರೋ ಆಯಿಲಿಂದ ಅಡುಗೆ ಮಾಡೋದಕ್ಕೆ ಇಷ್ಟನೇ ಪಡಲ್ಲ. ಅಂಗಡಿಯಿಂದ ತಂದಿರೋ ಆಯಿಲ್ಗೂ ಇಲ್ಲಿ ರೆಡಿ ಮಾಡಿಸ್ಕೊಂಡು ನೀವು ಉಪಯೋಗಿಸೋ ಆಯಿಲ್ಗೂ ತುಂಬಾ ಕ್ವಾಲಿಟಿಲಾಗಲಿ ಟೇಸ್ಟಲ್ಲಾಗಲಿ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನಿಮಗೆ ಒಂದು ಸಲ ಕಣ್ಣೆದುರಿಗೆ ನೀವೇ ಆಯಿಲ್ನ ರೆಡಿ ಮಾಡಿಸ್ಕೊಂಡು ಮನೆಯಲ್ಲೇ ಅಡುಗೆ ಮಾಡಿ ನೋಡಿ. ಅಂಗಡಿ ಎಣ್ಣೆಗೂ ಈ ಎಣ್ಣೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ರೆಡಿ ಸಿಗುತ್ತಲ್ವ ಆಯಿಲು, ಅದಕ್ಕೂ ನೀವೇ ರೆಡಿ ಮಾಡಿಸ್ಕೊಂಡು ಉಪಯೋಗಿಸೋವಂಥ ಆಯಿಲ್ಗೂ ತುಂಬಾ ಟೇಸ್ಟಲ್ಲಿ ಕ್ವಾಲಿಟಿಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದ್ಸಲ ಇದು ಅಭ್ಯಾಸ ಆದರೆ ನಿಮಗೆ ಬಿಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಸ್ಮೆಲ್ ಆಗಿರ್ಬೋದು, ಒಳ್ಳೆ ತುಪ್ಪದ ಸ್ಮೆಲ್ ಥರ ಬರ್ತಾ ಇರುತ್ತೆ. ಕೆಲವರು ಕೊಬ್ಬರಿನೇ ಸಪ್ರೇಟ್ ಹಾಕಿಸಿ, ಕೊಬ್ಬರಿ ಎಣ್ಣೆ ತಿಂದು ಅಭ್ಯಾಸ ಇರೋರು ಕೊಬ್ಬರಿ ಎಣ್ಣೆನೇ ಕೊಬ್ಬರಿನ ಸಪ್ರೇಟಾಗಿ ಹಾಕಿಸ್ತಾರೆ.
ಶೇಂಗಾ ಬೀಜದ ಎಣ್ಣೆ ಇಷ್ಟ ಆಗೋರು ಶೇಂಗಾ ಬೀಜ ಹಾಕಿಸ್ತಾರೆ. ನಮಗೆ ಕೊಬ್ಬರಿ, ಅಗಸೆ ಬೀಜ, ಶೇಂಗಾ ಬೀಜ ಮೂರು ಹಾಕಿಸಿದ್ದನ್ನೇ ಅಭ್ಯಾಸ ಆಗಿದರೆ ಅದರ ರುಚಿನೂ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಸ್ಮೆಲ್ ಬರಲ್ಲ ಅಂತ ಸ್ವಲ್ಪ ಶೇಂಗಾ ಬೀಜನ ಮಿಕ್ಸ್ ಮಾಡಿ ಹಾಕಿಸ್ತೀವಿ. ತುಂಬ ರುಚಿಯಾಗಿರುತ್ತೆ, ತುಂಬ ಗಟ್ಟಿ ಇರುತ್ತೆ. ನಿಮಗೇನಾದರೂ ಕರಿಯೋ ಐಟಮ್ ಮಾಡಿದ್ರೆ, ಬೋಂಡ ಬಜ್ಜಿ ಮಾಡೋದಾದರೆ ಇದು ಉಕ್ಕು ಬರಲ್ಲ. ಮೂರು ಮಿಕ್ಸ್ ಮಾಡಿ ಹಾಕೋದ್ರಿಂದ ಉಕ್ಕು ಬರಲ್ಲ. ಪೂರಿ, ಬೋಂಡ, ಬಜ್ಜಿ ಯಾವುದನ್ನು ಬೇಕಾದರೂ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಒಂದು ಅರ್ಧ ಗಂಟೆಯಲ್ಲಿ ಹತ್ತರಿಂದ ಹನ್ನೊಂದು ಲೀಟ್ರಷ್ಟು ಅಡುಗೆ ಎಣ್ಣೆ ರೆಡಿ ಆಯಿತು. ನೀವು ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ಇಲ್ಲಿ ಹೋಗಿ ನೀವು ಆಯಿಲನ್ನು ರೆಡಿ ಮಾಡಿಸ್ಕೊಂಡ್ರೆ ಒಂದು ಹನ್ನೊಂದು ಲೀಟ್ರು ಒಂದು ಮೂರಿಂದ ನಾಲ್ಕು ತಿಂಗಳು ನಿಮಗೆ ಧಾರಾಳವಾಗಿ ಅಡುಗೆಗೆ ಒರ್ಜಿನಲ್ ಆಗಿರುವಂತಹ ಎಣ್ಣೆನ ಬಳಸ್ಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಅಡುಗೆ ಎಣ್ಣೆನ ನಾವೇ ರೆಡಿ ಮಾಡಿಸ್ಕೊಂಡು ಬರ್ಬೋದಂತ. ಇದರಲ್ಲೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಎಲ್ಲ ಡೌಟನ್ನು ನಾನೇ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ LIKE ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.